ರಾಜ ವಿಕ್ರಮಾದಿತ್ಯ ಅವರು ಉಜ್ಜಯಿನಿಯ ಮಹಾನ್ ಮಹಾರಾಜರಾಗಿ ಪ್ರಸಿದ್ಧ ಭಾರತೀಯ ಪೌರಾಣಿಕ ಇತಿಹಾಸದಲ್ಲಿ ತನ್ನ ಧೈರ್ಯ, ಪೂಜಾ ಸೇವೆ ಮತ್ತು ನ್ಯಾಯಪ್ರಿಯತೆಯೊಂದಿಗೆ ಪ್ರತಿಷ್ಠನಾಗಿದ್ದನು. ಅವರ ಸಾಮ್ರಾಟದ ಕಾಲದಲ್ಲಿ ಹಲವಾರು ದೈತ್ಯಗಳು ಮತ್ತು ರಾಕ್ಷಸಗಳು ರಾಜತಂತ್ರ ಮತ್ತು ದೇವರ ಸಮೃದ್ಧಿಯನ್ನು ಎದುರಿಸಿದವು. ಅದರಲ್ಲಿ ರಾಕ್ಷಸ ದಂಭಿಕಾಸುರನು ಒಂದು ಪ್ರಮುಖ ಹಾಗೂ ಕುತಂತ್ರಕಾರಿಯ ರೂಪದಲ್ಲಿ ಹೊರಹರಿದನು. ಆದರೆ ಆ ಕಥೆಯ ಪ್ರಮುಖ ಅಂಶವು ಅವನ ಶಕ್ತಿಯ ಮೂಲಕ ಉಂಟಾದ 7 ರಹಸ್ಯಗಳೇನು ಎಂಬುದರಲ್ಲಿ ಸಂಕೇತವಾಗಿದೆ. ದಂಭಿಕಾಸುರನು ತನ್ನ ಪವಿತ್ರ ಶಕ್ತಿಯನ್ನು ಹಾಳು ಮಾಡಲು ಮತ್ತು ದೇವತೆಗಳಿಗೆ ಬೆದರಿಕೆ ಹಾಕಲು ಪ್ರಯತ್ನಿಸಿದನು. ಈ ಕಥೆಯಲ್ಲಿ ನಾವು ದಂಭಿಕಾಸುರನ ಶಕ್ತಿಯ ಮೂಲಗಳನ್ನು ಹಾಗೂ ಅವನು ಎದುರಿಸಿದ ರಾಜ ವಿಕ್ರಮಾದಿತ್ಯನೊಂದಿಗೆ ನಡೆದ ಮಹಾನ್ ಯುದ್ಧವನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ದಂಭಿಕಾಸುರನ ಪಿತೃಗಳ ಶಾಪ. ದಂಭಿಕಾಸುರನು ತನ್ನ ಪ್ರಾರಂಭದಲ್ಲಿ ಒಂದು ಶಕ್ತಿಯ ಮೂಲಗಳನ್ನು ಹೊಂದಿದ ದೈತ್ಯವಾಯಿತು. ಅವನು ದೇವರನ್ನು ಪೂಜಿಸಲು ತನ್ನ ಪಿತೃಗಳ ಸೂಚನೆಗಳನ್ನು ಅನುಸರಿಸಬೇಕೆಂದು ತೀರ್ಮಾನಿಸಿದನು. ಆದರೆ ಅವನು ಅಹಂಕಾರದಿಂದ ಹೇಳಿದಂತೆಯೇ ದೇವರನ್ನು ತಮ್ಮ ಉಪದೇಶದ ವಿರುದ್ಧ ನಡೆಸಲು ನಿರ್ಧರಿಸಿತು. ದೇವರು ದಂಭಿಕಾಸುರನ ಈ ಧೈರ್ಯ ಮತ್ತು ಅವಮಾನವನ್ನು ಬಹುಮಾನಿಸಿದಂತೆ ಅವನು ತನ್ನ ಪಿತೃಗಳಿಂದ ಭೀಕರ ಶಾಪವನ್ನು ಹೊತ್ತನು. ಈ ಶಾಪವು ಅವನ ಶಕ್ತಿಯನ್ನು ನಿರ್ಧರಿಸಿದ ಅಂಶವಾಯಿತು. ಈ ಶಾಪವು ಅವನ ಅದ್ಭುತ ಶಕ್ತಿಯ ಪಯಣವನ್ನು ಆರಂಭಿಸಿತು. ಆದರೂ ಶಾಪವು ಅವನೊಂದಿಗೆ ಇದ್ದಾಗ ಅವನು ತನ್ನ ಶಕ್ತಿಯನ್ನು ಅವಮಾನಿಸಿದ ಜ್ಞಾನದಿಂದ ತುಂಬಿದನು. ಈ ಶಕ್ತಿಯ ಅನೇಕ ಹಾನಿಕಾರ ಪರಿಣಾಮಗಳು ಮುಂದಿನ ಸಮಯದಲ್ಲಿ ಅವನನ್ನು ತತ್ತರಿಸಿತು. ದೇವರ ವಿರುದ್ಧದ ಹೋರಾಟ. ದಂಭಿಕಾಸುರನು ತನ್ನ ಶಕ್ತಿಯನ್ನು ಅಪಾರವಾಗಿ ಬಳಸಲು ತೀವ್ರ ನಂಬಿಕೆಯೊಂದಿಗೆ ಸಿದ್ಧನಾಗಿದ್ದನು. ಅವನು ದೇವರೊಂದಿಗೆ ಯುದ್ಧ ಮಾಡಲು ಧೈರ್ಯವನ್ನು ತುಂಬಿದನು. ಅವನು ದೇವರನ್ನು ಕೊಲ್ಲಲು ಮತ್ತು ಮುಕ್ತಗೊಳಿಸಲು ತನ್ನ ಶಕ್ತಿಯನ್ನು ಅನೇಕ ಬಗೆಗಳಲ್ಲಿ ಬಳಸಿದನು. ಇದರಂತೆ ಅವನು ದೇವರನ್ನು ಅಥವಾ ಪೂಜೆಯನ್ನು ಮತ್ತಷ್ಟು ದುಃಖಪಡಿಸಲು ಮತ್ತು ಅಹಂಕಾರವನ್ನು ಹೆಚ್ಚಿಸಲು ಯೋಜನೆಗಳನ್ನು ರೂಪಿಸಿದನು. ಅವನ ಮಾರಣಾಂತಿಕ ಯುದ್ಧದಲ್ಲಿ ದೇವರಿಗೆ ಅಥವಾ ದೇವಸ್ಥಾನಗಳಿಗೆ ಅವಮಾನವು ಸಾಧ್ಯವಾಯಿತು.
ಮನುಷ್ಯರ ರೂಪ ಧರಿಸುವುದರ ಮೂಲಕ ಪ್ರವಾದಿ ಶಕ್ತಿಯ ಹಾಸಿಗೆ. ದಂಭಿಕಾಸುರನು ತನ್ನ ರಾಕ್ಷಸ ರೂಪದಿಂದ ತೊಂದರೆ ಹಾಕುತ್ತಿದ್ದನು. ಆದರೆ ಅವನು ತನ್ನ ಶಕ್ತಿಯನ್ನು ಹೊಂದಿದ್ದರೂ ಕೆಲವೊಮ್ಮೆ ಮನುಷ್ಯರ ರೂಪವನ್ನು ಧರಿಸಬೇಕಾದ ಅವಶ್ಯಕತೆ ಬಂದಿತು. ದಂಭಿಕಾಸುರನು ತನ್ನ ಮಾಯಾಜಾಲವನ್ನು ಬಳಸಿಕೊಂಡು ತನ್ನ ಶಕ್ತಿಯನ್ನು ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಕೌಶಲ್ಯಪೂರ್ವಕವಾಗಿ ನಿಯಂತ್ರಣ ಮಾಡುತ್ತಿದ್ದನು. ಅವನು ಮನುಷ್ಯರ ರೂಪವನ್ನು ಹೊತ್ತಿದ್ದರೂ ಅವನ ಹೃದಯದಲ್ಲಿ ಕೇವಲ ರಾಕ್ಷಸ ಶಕ್ತಿಯು ಮಾತ್ರ ಇತ್ತು. ದುಷ್ಟತನದಿಂದ ಪಾರದರ್ಶನವಾಯಿತು. ದಂಭಿಕಾಸುರನು ಹಲವು ಮಾಯಾಜಾಲಗಳನ್ನು ಉಪಯೋಗಿಸಿದನು. ಅವನು ದೇವರನ್ನು ಮಾಯಾಜಾಲದಿಂದ ಕಳೆಯಲು ಅವನ ಶಕ್ತಿಯನ್ನು, ಸವಾಲುಗಳನ್ನು ಮತ್ತು ಸಂಕಷ್ಟಗಳನ್ನು ತನ್ನ ನಿಯಮದಲ್ಲಿ ನಡೆಸಲು ಪ್ರಯತ್ನಿಸಿದನು. ಆದರೆ ವಿಕ್ರಮಾದಿತ್ಯನು ತನ್ನ ಶಕ್ತಿಯ ಅರಿವಿನಿಂದ ದೇವರನ್ನು ಮುಕ್ತಗೊಳಿಸಿದನು. ಅವನು ದುಷ್ಟತನದಿಂದ ದೂರವಾಗಿ ತನ್ನ ಪೂಜಾ ಹಿತಕ್ಕಾಗಿ ಧರ್ಮವನ್ನು ಅನುಸರಿಸಿದನು. ಬಲದ ಮೇಲೆ ನಿಗಾ. ದಂಭಿಕಾಸುರನು ತನ್ನ ಶಕ್ತಿಯನ್ನು ಹೆಚ್ಚಿಸಲು ತನ್ನ ಸಾಮರ್ಥ್ಯಗಳನ್ನು ವಿವೇಚನೆ ಬಳಕೆ ಮಾಡುತ್ತಿದ್ದನು. ಅವನ ಇತರರ ಧರ್ಮವನ್ನು ಮತ್ತು ನಂಬಿಕೆಯನ್ನು ಮುರಿದುಬಿಡಲು ನಿಯಮಗಳನ್ನು ಬದಲಾಯಿಸಲು ಪ್ರಯತ್ನಿಸಿದನು. ಆದರೆ ರಾಜ ವಿಕ್ರಮಾದಿತ್ಯನು ತನ್ನ ಗಟ್ಟಿಯಾದ ನಿಯಮಗಳನ್ನು ಅಳವಡಿಸಿಕೊಂಡು ಅವನ ಸೋಲಿನ ಮೊತ್ತವನ್ನು ಕಂಡುಕೊಂಡನು. ಅಂತಿಮ ಯುದ್ಧ ಮತ್ತು ಸೋಲು. ರಾಜ ವಿಕ್ರಮಾದಿತ್ಯನ ಶಕ್ತಿಯನ್ನು ತೀರಿಸಲು ದಂಭಿಕಾಸುರನು ತನ್ನ ಎಲ್ಲ ಶಕ್ತಿಗಳನ್ನು ಹಾಗೂ ಕನಸುಗಳನ್ನು ಹಾರ್ಮೋನಿಯ ಮೂಲಕ ಬಳಸಿದನು. ಆದರೆ ರಾಜ ವಿಕ್ರಮಾದಿತ್ಯನ ಧೈರ್ಯ, ಕೌಶಲ್ಯ ಹಾಗೂ ತಮ್ಮ ಪ್ರಜೆಯ ಹಿತಕ್ಕಾಗಿ ಕಟ್ಟು ಆಲೋಚನೆಯಿಂದ ಅವನು ಸ್ತಂಭವಾಯಿತು. ಎರಡನೆಯ ಬಾರಿ ವಿಕ್ರಮಾದಿತ್ಯನು ದಂಭಿಕಾಸುರನನ್ನು ಸೋಲಿಸಿದನು. ಇದರಿಂದ ಅವನು ತನ್ನ ದೃಷ್ಟಿಯನ್ನು ಕಳೆದುಕೊಂಡನು ಮತ್ತು ಪ್ರಜೆಯ ಕಷ್ಟಗಳನ್ನು ಪರಿಹರಿಸಿದನು. ಈ ಕಥೆಯಿಂದ ನಾವು ತಿಳಿಯಬೇಕಾದುದು ಏನೆಂದರೆ, ರಾಜ ವಿಕ್ರಮಾದಿತ್ಯ ಮತ್ತು ರಾಕ್ಷಸ ದಂಭಿಕಾಸುರನ ನಡುವೆ ನಡೆದ ಕಥೆಯನ್ನು ವಿಶ್ಲೇಷಿಸಿದಾಗ ಧೈರ್ಯ ಮತ್ತು ನ್ಯಾಯ, ರಾಜ ವಿಕ್ರಮಾದಿತ್ಯನ ಧೈರ್ಯ ಮತ್ತು ನ್ಯಾಯ ಪಾಲನೆಯನ್ನು ಹಾರೈಸುವುದು. ಅಹಂಕಾರ ಮತ್ತು ದುಷ್ಟತನದ ದೂರು. ದಂಭಿಕಾಸುರನು ಅಹಂಕಾರದಿಂದ ಸಪ್ತ ನದಿಗಳ ಮೂಲಕ ತನ್ನ ಶಕ್ತಿಯನ್ನು ಕೆಟ್ಟ ದಾರಿಯಲ್ಲಿ ಬಳಸಿದನು.
ಬುದ್ಧಿವಾದ ಮತ್ತು ತಂತ್ರಜ್ಞಾನ. ರಾಜ ವಿಕ್ರಮಾದಿತ್ಯನು ತನ್ನ ಮತ್ತು ಜ್ಞಾನದಿಂದ ಅವನ ಶಕ್ತಿಯನ್ನು ನಿಯಂತ್ರಣಗೊಳಿಸಿದನು. ಈ ಒಂದು ಕಥೆಯಿಂದ ನಾವು ಮಾನವನ ಅಹಂಕಾರ ಮತ್ತು ಧೈರ್ಯದ ನಡುವೆ ಯುದ್ಧವನ್ನು ಪ್ರತಿಬಿಂಬಿಸುತ್ತವೆ. ಇದರಿಂದಾಗಿ ನಾವು ಧೈರ್ಯವನ್ನು ಯಾವತ್ತೂ ಬಿಡಬಾರದು ಎಂದು ಈ ಕಥೆಯ ಮೂಲಕ ತಿಳಿದುಕೊಳ್ಳುತ್ತೇವೆ.